ಕಾಸರಗೋಡು ಜಿಲ್ಲಾ ಕುಲಾಲ ಸಂಘ ಮಂಜೇಶ್ವರ ವತಿಯಿಂದ ಸಹಾಯಧನ ವಿತರಣೆ. ಕುಲಾಲ ಸಮಾಜದ ನೊಂದ ಕುಟುಂಬಕ್ಕೆ ಆಸರೆ ಆಗುವ ಉದ್ದೇಶದಲ್ಲಿ ಅಶಕ್ತ ಕುಟುಂಬಕ್ಕಾಗಿ ಜಿಲ್ಲಾ ಕುಲಾಲ ಸಂಘವು ರೂಪೀಕರಿಸಿದ ಕುಲಾಲ ಆಸರೆಯ ಒಂಬತ್ತನೇ ಸಹಾಯ ಹಸ್ತ ಸೇವಾ ಯೋಜನೆಯು ರೂಪಾಯಿ ಹದಿನೈದು ಸಾವಿರ ಮೊತ್ತವನ್ನು ಇತ್ತೀಚೆಗೆ ಅನಾರೋಗ್ಯದಿಂದ ನಿಧನರಾದ ಕುಲಾಲ ಸಂಘ ಮಂಗಲ್ಪಾಡಿ ಶಾಖೆಗೆ ಒಳಪಟ್ಟ ಜಯನಗರ ಕೊಂಡೆ ಊರಿನ ದಿವಂಗತ ತಿಮ್ಮಪ್ಪ ಮೂಲ್ಯ ಕುಟುಂಬಕ್ಕೆ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಸರಗೋಡು ಜಿಲ್ಲಾ ಕುಲಾಲ ಸಂಘದ ಪ್ರಧಾನ ಕಾರ್ಯದರ್ಶಿ ದಾಮೋದರ ಮಾಸ್ಟರ್ ಕಬ್ಬಿನ ಹಿತ್ಲು, ಕುಲಾಲ ಸಂಘ ಮಂಗಲ್ಪಾಡಿ ಶಾಖೆಯ ಕಾರ್ಯದರ್ಶಿ ರವಿ ಕೆ ಬೊಲ್ಲಾರು, ಜಿಲ್ಲಾ ಕುಲಾಲ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸುಧೀರ್ ಕೊಡಂಗೆ, ಸುಧೀರ್ ರಂಜನ್ ದೈಗೋಳಿ ಮುಂತಾದವರು ಉಪಸ್ಥಿತರಿದ್ದರು. ಸಹಾಯ ಹಸ್ತ ನೀಡಿದ ಸರ್ವರಿಗೂ ಜಿಲ್ಲಾ ಕುಲಾಲ ಸಂಘವು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸಿತು.